ನಗರಸಭಾ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೂ ಪೌರಾಯುಕ್ತರು ಹಾಗೂ ಎಲ್ಲ ನಗರಸಭಾ ಸದಸ್ಯರುಗಳು ಹಾಗೂ ನನ್ನ ಜೊತೆ ಹಾಸೀಲ್ರಾಗಿರ್ತಕ್ಕಂಥ ನನ್ನ ಸತ್ಯವರು ಮಾಧ್ಯಮ ಮಿತ್ರರು ಇವತ್ತಿನ ಕೇಂದ್ರ ಬಿಂದುಗಳು ಇವತ್ತಿನ ಅಧ್ಯಕ್ಷತೆಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ನನ್ನ ಪೌರ ಕಾರ್ಮಿಕರಿಗೆ ಶಾಸಕ ಕಡೆಯಿಂದ ನಮನಗಳು ಸಲ್ಲಿಸುತ್ತ ಈ ಒಂದು ಕಾರ್ಯಕ್ರಮ ನನಗೆ ಎರಡನೇ ಕಾರ್ಯಕ್ರಮ ಶಾಸಕರಾಗಿ ಇದು ಎರಡನೇ ಕಾರ್ಯಕ್ರಮ ಲಾಸ್ಟ್ ಕೂಡ ಬಂದಿದೆ ಇದೇ ಸ್ಟೇಜ್ ಮೇಲೆ ನಾನು ಸಾಕಷ್ಟು ವಿಚಾರಗಳನ್ನು ವ್ಯಕ್ತಪಡಿಸಬೇಕು ಅಂದಾಗ ಇವತ್ತು ನಿಮ್ಮ ಪೌರ ಕಾರ್ಮಿಕರಿಗೆ ಒಂದು ನಮನ ಹತ್ರ ನಿಮಗೆ ಒಂದು ಗೌರವ ಕೊಡ್ತಕ್ಕಂಥ ದಿನ ಇತ್ತು ವರ್ಷ ಪೂರ್ತಿ ನೀವು ಕೊಡ್ತೀರಿ ಇವತ್ತು ನಾವು ನಿಮಗೆ ಕೊಡ್ತಕ್ಕಂಥ ದಿನ ಒಬ್ಬ ಶಾಸಕ ಆಗಿರ್ಬೋದು ಇಲ್ಲ ಮುಖ್ಯಮಂತ್ರಿ ಆಗಿರ್ಬೋದು ಯಾರೇ ಆಗಿರ್ಬೋದು ಇವತ್ತು ತಮಗೆ ಒಂದು ವಿಷಯ ಗೊತ್ತಿರಲಿ ಇಂಥ ನಮ್ಮ ಜಂಟಿಯವರನ್ನು ಹೇಳ್ತಾ ಇದ್ರು ವಾಟರ್ ಸಪ್ಲೈಡಲ್ಲಿ ಇನ್ನೂ ಆಗಿ ಇದಿಲ್ಲ ಎಲ್ಲಾಗಿ ಸಮಸ್ಯೆಗಳನ್ನು ಏನೇನು ಸಮಸ್ಯೆ ಇದೆ ಸಮಸ್ಯೆಗಳನ್ನ ನಾವು ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಬೇಕು ಇವತ್ತು ಎಲ್ಲ ನಗರಸಭಾ ಸದಸ್ಯರಿಗೆ ಕೂತಿದಿರಿ ರಾಜಕಾರಣ ಬಂದಾಗ ಮಾತ್ರ ರಾಜಕಾರಣ ಮಾಡಬೇಕು ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಆಯಿತು ನಾನು ಫೈಟ್ ಮಾಡಿದೆ ನೀವು ಫೈಟ್ ಮಾಡಿದಿರಿ ಇಬ್ಬರು ಫೈಟ್ ಮಾಡಿದ ಒಬ್ಬರು ಗೆಲ್ಲಬೇಕು ಒಬ್ರು ಸೋಲ್ಬೇಕು ಆವತ್ತಿಗೆ ಬಿಡಬೇಕಾದ ನಾವು ಆವತ್ತಿನ ದಿವಸ ಆ ಸಮಯಕ್ಕೆ ನಾವು ಬಿಡಬೇಕಾದ ನಾನು ನಮ್ಮೆಲ್ಲರ ಧ್ಯೇಯ ಏನು ನಮ್ಮೆಲ್ಲರ ಉದ್ದೇಶ ಏನು ಈ ನಗರ ಕಾಪಾಡ್ತಕ್ಕಂಥ ಆತ್ಮಕರ್ತವ ಭಗವಂತ ನಮ್ಮ ಕೊಟ್ಟವನು ಇವತ್ತು ಈ ಮುಳಬಾಗ ಸುಮಾರು ನಲವತ್ತೇಳು ಸಾವಿರ ಜನ ಇದ್ದಾರೆ ಆದ್ರೆ ನಮಗೆ ಯಾಕೆ ಕೊಟ್ಟವ್ರು ಭಗವಂತ ಅಲ್ಲ ನಮಗೆ ಯಾಕೆ ಕೊಟ್ಟವ್ರು ನಮ್ಮಿಂದ ನಿಮ್ಗೆ ಆಗತಕ್ಕಂಥ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇದೆ ನಮ್ಮ ಭಗವಂತ ಕೊಟ್ಟವ್ರು ಅವತ್ತಿನ ದಿವಸ ಮರೆತು ಮುಖ್ಯ ದಿವ್ಸ ನಾವೆಲ್ಲ ಫ್ಯಾಮಿಲಿಯವರು ನಾವೆಲ್ಲ ಕುಟುಂಬದವರು ನಾವೆಲ್ಲ ಸೇರಿ ಟೌನ್ ನ ಕ್ಲೀನ್ ಮಾಡಬೇಕು ಟೌನ್ ಅಂದ್ರೆ ಇವತ್ತೇನು ನಗರಸಭಾ ಇವತ್ತು ಅನುಭವಿಸ್ತಿದ್ದಾರೆ ರಿಯಲ್ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ ಇವತ್ತು ನಿಮಗೆ ಗೊತ್ತಿರಲಿ ಟ್ರಾಫಿಕ್ ಸಮಸ್ಯೆ ಎಲ್ಲದರಲ್ಲಿ ಗಾಡಿ ಹಾಕಿ ಬಿಡೋಗ್ಬಿಡೋದು ಎಲ್ಲದರಲ್ಲಿ ಖಾರ ಹಾಕೋದು ಎಲ್ಲಾದರೂ ಕಸ ಹಾಕೋದು ನಮ್ಮೆಲ್ಲರ ಕರ್ತವ್ಯ ಏನು ಇದನ್ನು ಸರಿಪಡಿಸ್ಬೇಕು ಯಾರಾದರೂ ಹೊಸ ವ್ಯಕ್ತಿ ಮುಡಬಾಗಲ್ಲಿ ಬಂದಾಗ ಇದು ಮುಡಬಾಗಲ್ಲ ಬೇರೆ ಅನ್ನೋದು ಕೇಳಬೇಕು ನಾವು ಆ ಮಟ್ಟಕ್ಕೆ ಹೋಗ್ಬೇಕು ನಾನು ನಿಮಗೆ ಒಂದು ಒಂದು ಮನವಿ ಮಾಡ್ತೀನಿ ಎಲ್ಲರಿಗೂ ಭಗವಂತ ಇನ್ನು ಹನ್ನೆರಡು ತಿಂಗಳು ಅವಕಾಶ ಕೊಟ್ಟವ್ರು ಎಷ್ಟು ತಿಂಗಳು ಹನ್ನೆರಡು ಹದಿಮೂರು ತಿಂಗಳು ಅವಕಾಶ ಕೊಟ್ಟವ್ನಿ ಈ ಹನ್ನೆರಡು ಹದಿಮೂರು ತಿಂಗಳು ನಿಮ್ಮ ನಿಮ್ಮ ಪ್ರತಿಷ್ಠೆಗಳನ್ನು ಪಕ್ಕಿಟ್ಟು ನಮ್ಮ ನಮ್ಮ ದೇಹಗಳನ್ನು ಪಕ್ಕಿಟ್ಟು ನಾವು ಜನ ಮತ್ತೆ ಹೋಗ್ಲಿಲ್ಲ ಅಂತಂದ್ರೆ ನನ್ನ ಜನ ಮಗ ತಿರಸ್ಕಾರ ಮಾಡ್ತಾರೆ ಅದು ಎಮ್ ಎಲ್ ಎ ಆಗಿರ್ಬೋದು ಎಂ ಪಿ ಆಗಿರ್ಬೋದು ಅದು ಸದಸ್ಯರಾಗಿರ್ಬೋದು ಇವತ್ತಿಂದ ಇವತ್ತೇನು ನಮ್ಮ ನಮ್ಮ ಕೆಲಸ ಮುಗಿದಿದೆ ನಾವಿಂದ ಜನದ ಮತ್ತೆ ಹೋಗ್ಬೇಕು ಇನ್ನು ಒಂದು ವರ್ಷದಲ್ಲಿ ಜನನ ಪ್ರೀತಿ ಗಳಿಸ್ಬೇಕು ನಾವು ಜನನ ಪ್ರೀತಿ ಗಳಿಸ್ಬೇಕು ಅದು ಯಾರಾದ್ರೂ ಎಲೆಕ್ಷನ್ ಹಿಡ್ಕೊಳ್ಳೋರು ಮಾತ್ರ ಯಾರ್ಯಾರು ಕಂಟೆಸ್ಟ್ ಮಾಡಿದ್ರು ಅವ್ರು ಮಾತ್ರ ಮಾತು ಬಂದಲೇ ನಮ್ ನಮ್ ಬೇಡ ಅಂತಂದ್ರೆ ಖಂಡಿತವಾಗಿಲ್ಲ ಅದು ಬೇಡ ಆಯ್ತಲ್ವಾ ಯಾರ್ಯಾರ ನೆಕ್ಸ್ಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕು ನಮ್ ಪರೋಕ್ ಸೇರಿ ನಾವೆಲ್ಲ ಏನ್ ಮಾಡ್ಬೇಕು ಅವ್ರನ್ನ ಕಾಪಾಡಬೇಕಾಗುತ್ತೆ ಇವತ್ತು ನಿಜವಾಗ್ಲೂ ಸಮಸ್ಯೆ ಬಿಡುವಾಗ್ಲೂ ಸಮಸ್ಯೆ ಜಾಸ್ತಿ ಇದೆ ನಮ್ಮನ್ನೊಂದು ಸ್ಟೇಡಿಯಂ ಇಲ್ಲ ಕಸ ಹಾಕೋಕೊಂಡ್ ಡಂಪಿಂಗ್ ಮಿಷನ್ ಇಲ್ಲ ಕಸ ಹಾಕ ಒಂದು ಹ್ಯಾಡ್ ನಮ್ಮ ಗಾಡಿ ಇಲ್ಲ ಇವತ್ತು ಟ್ರಾಫಿಕ್ ಸಮಸ್ಯೆ ಮಿಸ್ ಆಗಿದೆ ಈ ಬೀದಿ ಆಪರ ಒಂದು ಗುಡಿಸಿ ಒಂದು ಮಾರ್ಕೆಟ್ ಓಪನ್ ಮಾಡ್ತಾ ಇದ್ವಿ ಹಣ ಬಸ್ ಸ್ಟ್ಯಾಂಡ್ ಒಂದು ಕಡೆ ಓಪನ್ ಮಾಡ್ತಾ ಇದೀವಿ ಇಡೀ ಇದನ್ನ ನಾವು ಮುಂದಿನ ದಿವಸಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆ ಇನ್ನು ನಾಳೆಯಿಂದ ಇನ್ನೂ ಸ್ಟಾರ್ಟ್ ಆಗ್ತಾ ನಾನು ಇಡೀ ನಮ್ಮ ಟೀಮು ನಾವು ಇಳಿದ್ವಿ ಬೀದಿಗೆ ಇಳಿದಿದ್ದೀವಿ ಇವತ್ತು ಪೌರಾಯುಕ್ತ ಇರ್ಬೋದು ಇವತ್ತು ಸ್ಪೋರ್ಟ್ ಇರ್ಬೋದು ಇವತ್ತು ರೆವಿನ್ಯೂ ಇರ್ಬೋದು ನಾವಿರ್ಬೋದು ಟಿ ಪಿ ಎಸ್ ಇರ್ಬೋದು ಎಲ್ಲ ಒಟ್ಟು ಒಂದು ಕಾರ್ಯಕ್ರಮಕ್ಕೆ ಇಳಿದೀವಿ ಇವತ್ತು ಒಂದು ಸಮಸ್ಯೆ ಆಗ್ತಾ ಇದೆ ಸರ್ ನಮಗೆ ಗೊತ್ತಿರಲಿ ಸರ್ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ನೂರಕ್ಕೆ ತೊಂಬತ್ತು ವೆಹಿಕಲ್ಸ್ಗೆ ಲೈಸನ್ಸ್ ಇಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ನೂರಕ್ಕೆ ನಿಜ ಒಪ್ಕೊಂತೀರಾ ನೂರಕ್ಕೆ ತೊಂಬತ್ತು ಗಾಡಿಗೆ ಡಾಕ್ಯುಮೆಂಟ್ಸ್ ಇಲ್ಲ ಎಲ್ಲೋ ಬರ್ತವೆ ಎಲ್ಲೋ ಹೋಗ್ತವೆ ದಿನಕ್ಕೆ ವಾರಕ್ಕೊಂದು ಗಾಡಿ ಆಗ್ತಾ ಇದೆ ಇನ್ನು ಟೌನಲ್ಲಿ ದಿನಸಿ ಗಾಡಿ ತಗೊಂಡ್ಬಿಡ್ತವೆ ಮನೆ ನಮ್ಮ ಮನೆಗೆ ಮೀಟಿಂಗ್ ಬಂದಿಲ್ಲ ಎಲ್ಲರೂ ನಮ್ಮ ಮನೆಗೆ ಮೀಟಿಂಗ್ ಕರೆದಿದೆ ಅಲ್ಲಿ ಗಾಡಿದ್ಕೊಂಡ್ಬಿಟ್ಟವರು ಎಮ್ ಎಲ್ ಎ ಮನೆ ಒಂದು ಗಾಡಿ ಕೊಡೋಬಿಟ್ಟವ್ರು ಸೊ ಅವತ್ತ ವಿಜ್ವಾಸ ಸಮಸ್ಯೆ ಕೊಡುವಾಗಲಿಲ್ಲ ಏನಿದೆ ಅಂತದ್ದು ಇದನ್ನು ಸರಿಪಡಿಸಿಲ್ಲ ಅಂತಂದ್ರೆ ನಾಳೆ ನಾವು ನಗರಿಕರಾಗಿ ಜಲಪ್ರತಿಜ್ಞಾದಿ ವೇಸ್ಟ್ ಆಗ್ತೀವಿ ನಾವು ಇವತ್ತು ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಶಾಲಾ ಬೇಗ ಬರ್ಬಿಟ್ಟು ಹೌದಣ್ಣ ಸಮಸ್ಯೆ ಸಮಾನ ನಾನು ಈಗ ಆಗಿ ಹೇಳ್ತೀನಿ ಇವ್ರನ್ನ ಕೆಲಸಕ್ಕೆ ನಂದು ಒಂದು ಕೈವಾಡ ಇದೆ ಯಾರು ಗೊತ್ತೋ ಯಾರು ಗೊತ್ತಿಲ್ಲ ಗೊತ್ತಿಲ್ಲ ಇವತ್ತು ದಿವಸ ಸರ್ ಇವ್ರನ್ನ ಕೆಲಸಕ್ಕೆ ಮಹತ್ವ ಪಾತ್ರ ನಂದು ಇದೆ ಜಬಿ ಗೊತ್ತಿದ್ಯಾ ಗೊತ್ತಿದೆಯಲ್ಲ ಗೊತ್ತಿದ ಇವತ್ತೊಂದು ದಿವಸ ನಿಮಗೆ ಗೊತ್ತಿರಲಿ ಕೀಳನ ಮೇ ಕೆಲವರು ಏನಾಗ್ತಾರೆ ಮರ್ಯಾದೆ ಮರ್ಯಾದೆ ಅನ್ನೋದು ಚೇಳಿ ಕೇಳಿ ಪಡ್ತಕ್ಕಂಥ ಮರ್ಯಾದೆ ಅಲ್ಲ ನಾವು ಏ ನಗ್ ಮರ್ಯಾದೆ ನನಗೆ ಮರ್ಯಾದಿ ಚೇಳಿ ಕೇಳಿ ಯಾರೂ ಮರ್ಯಾದೆ ತಗೊಳ್ಳಲ್ಲ ನಮ್ಮ ನಡೆದ ತಕ್ಕಂಗೆ ನಮ್ಮ ವ್ಯಕ್ತಿತ್ವ ತಕ್ಕಂಗೆ ನಾವು ಆಡ್ತಾ ಕೆಲಸ ತಕ್ಕಂಗೆ ನಮ್ಮ ಮರ್ಯಾದೆ ಸಿಗಬೇಕು ಅಣೆ ಬರ ನಾನು ಹೇಳ್ತೀನಿ ಯಾರ ಹಣೆ ಬರಲು ಯಾರು ಚಿತ್ಕೊಳ್ಳೋಕೆ ಇವತ್ತು ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ಅಲ್ಲಿ ಬಂದೆ ನಿಮ್ಗೆ ಯಾರು ಗೊತ್ತಿಲ್ಲ ಯಾರು ಗೊತ್ತಿಲ್ಲ ಸೋದೆ ಐದು ವರ್ಷ ವನವಾಸಪಟ್ಟೆ ಐದು ವರ್ಷ ವನವಾಸ ಪಟ್ಟೆ ಹೆಂಟರ್ ಮಕ್ಕಳು ಬಿಟ್ಟೆ ಇಲ್ಲೇ ಇದ್ದೆ ತವೆಲ್ಲ ನಾನು ಭಿಕ್ಷೆ ಹಾಕಿದ್ರಿ ಗೆಲ್ಸ್ಕೊಡ್ರಿ ಯಾರ ಹಣೆ ಬರನ್ ಯಾರು ತಗೊಳಕೆ ಆಗಲ್ಲ ಪೋಷಕಲ್ಲಿ ಬಂದಿದ್ದೀನಿ ಯಾರೋ ಬರ್ಬೋದು ನಾನು ಚೈನ್ ತಗೊಂಬೋದು ನಾನು ಕಾರ್ ತಗೊಂಬೋದು ಹೊಳಿಬೋದು ದುಡ್ಡು ತಗೊಬೋದು ಹಣೆ ಬರ್ಣ ಯಾರು ತಗೊಳಕ್ಕೆ ಆಗಲ್ಲ ಸೊ ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ ಕೀಳರ್ಮೆ ನಾವು ಪೌರಕಾರ ಇತ್ತು ನಾವು ಪೂರ ಇಕ್ತರು ನಾವು ಕಡಿಮೆ ಅವರು ಅಲ್ಲ ದೊಡ್ಡ ಜಾತಿಗೊಂದು ಮರ್ಯಾದೆ ಚಿಕ್ಕ ಜಾತಿಗೊಂದು ಮರ್ಯಾದೆ ಇಲ್ಲ ಮರ್ಯಾದೆ ಮರ್ಯಾದಿನೇ ಮರ್ಯಾದೆ ಮರ್ಯಾದೆ ಇಲ್ಲ ಇವರು ದೊಡ್ಡ ಜಾತಿ ಇವರು ಏನಾದ್ರೂ ಮಾತಾಡಬಹುದು ಅಲ್ಲ ದೊಡ್ಡ ಜಾತಿಗೊಂದು ಮರ್ಯಾದೆ ಇಲ್ಲ ಚಿಕ್ಕ ಜಾತಿಗೊಂದು ಮರ್ಯಾದಿಲ್ಲ ಮರ್ಯಾದೆ ವ್ಯಕ್ತಿತ್ಗೆ ವ್ಯಕ್ತಿಗೆ ಒಂದೇ ಮರ್ಯಾದೆ ಅದು ನೀವಾಗಿರ್ಬೋದು ಅದು ನಾವಾಗಿರ್ಬೋದು ಈ ವಿಷಯಕ್ಕೆ ಬಂದಾಗ ಒಬ್ಬ ಕವರು ಪೌರ ಪಾರ್ ಪೌರಕಾರ್ಮಿಕ ಮಗ ಮಾಯಕೊಂಡ ಎಮ್ ಎಲ್ ಎಂತಮ್ಮ ಇವತ್ತು ಇದ್ದಾರೆ ನಿಮ್ಮಲ್ಲಿ ಪ್ರತಿ ಸಾರಿ ನಾನು ಮಾತಾಡ್ತಾ ಇರ್ತೇನೆ ದಯವಿಟ್ಟು ಪೌರ ಕಾರ್ಮಿಕರನ್ನ ಮಕ್ಕಳನ್ನ ಪೌರಕಾರ್ಮಿಕ ಮಾಡಬೇಡಿ ಉದ್ಯಮಗಳನ್ನು ಮಾಡಿ ನಿಮ್ಮ ಎಜುಕೇಶನ್ ಕೊಡಿ ಇವತ್ತೇನು ನೀವೆಲ್ಲ ಹೇಳಿದಿರಿ ಅದಕ್ಕೇ ನಾನು ಖಂಡಿತವಾಗಲೂ ಮಾತಾಡ್ತೀನಿ ನಿಜವಾಗ್ಲೂ ನಾನು ಹೇಳಬಾರ್ದು ಇವತ್ತು ಈ ಸಂದರ್ಭದಲ್ಲಿ ಮುಂದೆ ನಾನು ನೋವು ಹಚ್ಕೊತೀನಿ ರಾಜಕಾರಣಿ ನೋತಕ್ಕ ನಾಚನೆ ಆಗತ್ತೆ ಟಿ ವಿ ಹಾಕಿದ್ರೆ ಗಲೀಜು ಟಿವಿ ಹಾಕ್ರೆ ಗಲೀಜು ಟಿ ವಿ ಒಂದು ರಾಜಕಾರಣಿಗಳು ಒಂದು ಅಂತಸ್ತಕ್ಕೋಸ್ಕರ ಒಂದು ಅಧಿಕಾರಕ್ಕೋಸ್ಕರ ಯಾವ ಮಟ್ಟ ಬೇಕಾದ್ರೆ ಹಿಡಿಯಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ ಇವತ್ತು ಒಬ್ಬ ಶಾಸಕನಾಗಿ ಒಬ್ಬ ಶಾಸಕನ ಕತೆ ಕೇಳಕ್ಕೆ ಅಂತ ಆಗ್ತಾ ಆಗ್ತದೆ ಹೂ ಬಂದು ಬಂದು ಎಂತ ಪೀಳಿಗೆ ಬಂದಿದೀವಪ್ಪ ಯಾಕಂತಂದರೆ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ದೊಡ್ಡವರಿಗೆ ಒಂಥರ ಗೌರವ ಚಿಕ್ಕವರಿಗೆ ಒಂಥರ ಗೌರವ ನಾನು ಯಾವಾಗ ಮಾತಾಡ್ತಾಯಿರೋದು ದೊಡ್ಡ ವ್ಯಕ್ತಿಗಳು ಉಮಾ ಗೋಡ್ ಗೋಲ್ಡ್ ಹಾಕೋದು ಅದು ಚಿಕ್ಕವರು ಕಷ್ಟಪಟ್ಟು ಗೋಲ್ಡ್ ಹಾಕ್ಸ್ಕೊಂಡ್ರೆ ನಾ ಕೊಟ್ಕೊಡೋ ಚೇಕೊಡ್ಕೇಡ ಅಂತೇಳಿ ಇವತ್ತಿನ ಸಮಾಜ ಇವತ್ತು ಈ ದೊಡ್ಡವ್ರಿಗೆ ಏನು ಬೇಕಾದರೂ ಮಾಡ್ಬೋದು ಅವ್ರು ಮಾಡಿದ್ದೆಲ್ಲ ಸೇರಿಸ್ಕೊಬೋದು ಬಟ್ ಚಿಕ್ಕೋರು ಹಂಗಲ್ಲ ಚಿಕ್ಕವರು ತಪ್ಪು ಮಾಡಬಾರ್ದು ತಪ್ಪು ಮಾಡಿದ್ರೆ ಮುಗೀತು ಅದು ಎಸ್ಪೆಷಲಿ ನಾವು ತಪ್ಪು ತೊಡ್ಕೊಬೇಡಿ ಯಾವ ಜಾತಿಯಲ್ಲಿ ಬರ್ತಕ್ಕಂಥ ಯಾರು ಅರ್ಜರ ಕೊಟ್ಟಲ್ಲ ನಾನು ಆಗಿ ಹುಡ್ಬೇಕಾ ಇಲ್ಲ ನಾನು ಹಿಂದೂ ಆಗಿ ಹುಡ್ಬೇಕಾ ಇಲ್ಲ ನಾನು ಗೌಡ ಆಗಿ ಹುಟ್ಟಬೇಕಾ ಇಲ್ಲ ನಾನು ಎಸ್ ಸಿಗಿ ಹುಡ್ಬೇಕಂತ ಯಾರು ಕೇಳ್ಕೊಂಬರೋದಿಲ್ಲ ಭಗವಂತನ ಇಚ್ಛೆ ನಾವ್ಯಾರು ಕೇಳ್ಕೊ ಬಂದಿದ್ದೀವ ಭಗವಂತನ ಇಚ್ಛೆ ದಯವಿಟ್ಟು ಪೌರ ಕಾರ್ಮಿಕರೇ ನನ್ನ ಶಕ್ತಿ ಮೀರಿ ಕೆಲಸ ಮಾಡ್ತೀನಿ ಇವತ್ತು ನಾನು ನಮ್ಮ ಶ್ರೀಧರ್ಗೆ ಹೇಳಿದೆ ನಾನು ಮೊನ್ನೆ ಕರೆಗೆ ಬಂದಿದ್ರು ಏನು ಕೊಡ್ತಾ ಇದ್ದೀರಿ ಅಂತ ಸೊ ಬಟ್ಟೆ ಕೊಡ್ಬೇಕಂತಿದ್ದೀನಿ ನೀವು ಬಟ್ಟೆ ಎಲ್ಲೂ ಏನು ತೊಗೊಳಕ್ಕೆ ಹೋಗ್ಬೇಡಿ ಸರ್ ಬಟ್ಟೆ ನಾನು ಕೊಡಿಸ್ತೀನಿ ಅಂತ ಪೌರ ಕಾರ್ಮಿಕರ ಬಟ್ಟೆ ನಾನು ಕೊಡ್ತೀನಿ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಬಿಲ್ ಕೊಡಿ ನಾನು ಕೊಡ್ತೀನಿ ಬಟ್ಟೆ ತೊಗೊಡಿ ಅಂತಂದು ಒಬ್ಬ ಶಾಸಕರಾಗಿ ನಾನು ನಿಮ್ಮ ಮುಂದೆ ಬರಬೇಕಾದ್ರೆ ನಾನು ಏನಾದರೂ ಕೊಡಬೇಕಲ್ಲ ಸರ್ ನೀವು ನಾನು ಹೇಳಿದೆ ಅವ್ರಿಗೆ ಏನು ಬಟ್ಟೆ ಬೇಕೋ ಕೊಡಿಸಿ ಆ ಬಟ್ಟೆ ದಮೌಂಟ್ ನಾನು ಕೊಡ್ತೀನಿ ಖಂಡಿತವಾಗ್ಲೂ ಪೌರ ಕಾರ್ಮಿಕರು ಚೆನ್ನಾಗಿರ್ಬೇಕು ಅವರ ಬಾಳಲ್ಲಿ ಹಸುರು ಯಾವಾಗ ಕಾಣ್ತದೋ ಅವತ್ತು ಮುಳಬಾಗಲ ತಾಲೂಕು ಟೌನಲ್ಲಿ ಕೂಡ ಹಸುರು ಕಾಣ್ತದೆ ಅವನ ನಿರ್ಲಕ್ಷ್ಯ ಮಾಡಬೇಡಿ ಅವನ ನಿರ್ಲಕ್ಷ್ಯ ಮಾಡಬೇಡಿ ಯಾಕೆಂತಂದರೆ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡಬೇಕು ಮರ್ಯಾದೆ ಕೊಡಬೇಕು ಅಂತ ಹೇಳ್ತಾ ಇವತ್ತಿನ ಪೌರ ಕಾರ್ಮಿಕರ ದಿನಾಚರಣೆಯನ್ನು ತುಂಬ ಅದ್ದೂರಿಯಾಗಿ ಮಾಡಿದ್ದೀನಿ ಇನ್ನೂ ಯಥೇಚ್ಛವಾಗಿ ಮಾಡಿ ಅವ್ರು ಇನ್ನೇನು ಬೇಕಾ ಸೌಲಭ್ಯಗಳು ಮಾಡಿ ಡಿಸೆಂಬರ್ ಹನ್ನೆರಡನೇ ತಾರೀಕು ಸೆಷನ್ ಏನಿದೆ ಆ ಸೆಷನಲ್ಲಿ ಇವತ್ತೇನು ನಮ್ಮ ಜಡಿ ಮತ್ತು ನಮ್ಮ ಪರವಾಯುಕ್ತರು ಏನು ಪಾಯಿಂಟ್ ಹೇಳಿದ್ದಾರೆ ಆ ಪ್ರಶ್ನೆ ಹಾಕೋತೀನಿ ಆ ಪ್ರಶ್ನೆ ಕೇಳ್ತೀನಿ ಖಂಡಿತವಾಗ್ಲೂ ಹೋಗ್ಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ ಏನೇನೋ ರೆಕಾರ್ಡಗಳು ಕಡ್ದುಕೊಳ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ ನಾನು ಇನ್ನೂ ನಾಲ್ಕು ವರ್ಷ ನನಗೆ ಅಧಿಕಾರ ಇದೆ ನಾನು ಆ ಪಕ್ಷ ಈ ಪಕ್ಷ ಅನ್ನೋಕ್ಕಿಂತ ನನ್ನ ಧ್ಯೇಯ ನನ್ನ ಅಭಿವೃದ್ಧಿ ನನ್ನ ನಂಬಿ ಯಾರು ಬಂದಿದ್ದಾರೋ ನನ್ನ ನಂಬಿ ನಂಬಿ ಯಾರು ಓಟ್ ಕೊಟ್ಟಿದಾರೋ ನನ್ನ ನಂಬಿ ಯಾರು ಉಳಿಸ್ಕೊಳ್ತಾರೆ ಖಂಡಿತವಾಗ್ಲೂ ಅವ್ರ ಜೊತೆ ಇರ್ಲಿಕ್ಕೆ ಸದಾ ಸಿದ್ಧವಾಗಿರ್ತೇನೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತಾ ಯಾಕಂತಂದ್ರೆ ನಾನು ಯಾಕೆ ನಮ್ಮ ಅಮರ್ನಾಲ್ ಅವ್ರ ಬಿಸ್ನೆಸ್ ಬಗ್ಗೆ ಹೇಳಿದೆ ಅಂತಂದ್ರೆ ಯಾರು ಬೇರೆ ಪಕ್ಷದವರಲ್ಲ ನಾವ್ಯಾರು ಬೇರೆ ಅಲ್ಲ ಎಲ್ಲಾ ನಗರ ಸದಸ್ಯರು ಒಂದೇ ಕಾಣಕಷ್ಟವಾಗಿ ನಾವು ಒಂದು ದೂಣಿ ಹೋಗ್ಬೇಕಾಗುತ್ತೆ ನಾವೆಲ್ಲ ಅಭಿವೃದ್ಧಿ ಕಡೆ ಪದ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಾ ನಿಮಗೆ ಒಂದು ವಿಷಯ ಗೊತ್ತಿರಲಿ ಮನ ಸನ್ಮಾನ ಶ್ರೀ ನಾಗೇಶ್ ಎಚ್ ನಾಗೇಶ್ ಓನ್ ಮಾತು ಹೇಳಬೇಕು ಎಚ್ ನಾಗೇಶ್ವರಲ್ಲಿ